Hi friends, Suchi's karavali ಕಿಚನ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹತ್ತಿಯಂತೆ ಮೃದುವಾದ ಸಾಫ್ಟಾದ ಒಂದು ಇಡ್ಲಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದ್ದೇನೆ. ಇದನ್ನು ನಾನು ರೇಷನ್ ಅಕ್ಕಿಯಿಂದ ಮಾಡ್ತಾ ಇದ್ದೇನೆ. ಈ ರೇಷನ್ ಅಕ್ಕಿಯನ್ನು ಉಪಯೋಗಿಸಿಕೊಂಡು ಈ ಥರ ಸಾಫ್ಟಾಗಿ ಬಿಳಿ ಬಿಳಿಯಾದ ಇಡ್ಲಿಯನ್ನು ನಾವು ಹೇಗೆ ಮಾಡ್ಕೊಳ್ಬಹುದು ಅಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೊಸ ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕಾನ್ ಪ್ರೆಸ್ ಮಾಡಿ. ನಾನು ಹೇಳಿರೋಂಥ ಅಳತೆನ ಕರೆಕ್ಟಾಗಿ ತಗೊಂಡ್ರೆ ಯಾರು ಬೇಕಾದರೂ ಇದೇ ಥರ ಇಡ್ಲಿನ ಮಾಡ್ಕೊಳ್ಬಹುದು. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡುವ. ನೋಡಿ, ಇಲ್ಲಿ ನಾನು 4 ಲೋಟ ರೇಷನ್ ಅಕ್ಕಿಯನ್ನು ತಗೊಂಡಿದ್ದೇನೆ. ಕರೆಕ್ಟಾಗಿ 4 ಲೋಟ ಅಕ್ಕಿಗೆ 1 ಲೋಟ ಉದ್ದಿನಬೇಳೆ. ನಾವು ಯಾವ ಅಳತೆಯಲ್ಲಿ ಅಕ್ಕಿ ತಗೊಳ್ತೇವೆ ನೋಡಿ, ಅದೇ ಅಳತೆಯಲ್ಲಿ 1 ಲೋಟದಷ್ಟು ಉದ್ದಿನಬೇಳೆ, 1/4 ಲೋಟದಷ್ಟು ಸಬ್ಬಕ್ಕಿಯನ್ನು ಹಾಕ್ಕೋತಿದ್ದೇನೆ. 4 ಲೋಟ ಅಕ್ಕಿಗೆ 1 ಲೋಟ ಉದ್ದಿನಬೇಳೆ, 1/4 ಲೋಟ ಸಬ್ಬಕ್ಕಿ. ಇದನ್ನು 4-5 ಸಲ ಚೆನ್ನಾಗಿ ತೊಳೆದು ಆನಂತರ ಒಂದು 5 ಗಂಟೆ ಇದನ್ನು ನೆನೆಸಿಟ್ಕೊಳ್ಬೇಕು. ಉದ್ದಿನಬೇಳೆ ಅಕ್ಕಿಯೆಲ್ಲ ಚೆನ್ನಾಗಿ ನೆನೆಯಬೇಕು. ಆನಂತರ ಇದನ್ನು ನಾನು ಗ್ರೈಂಡ್ ಮಾಡಿ ತರ್ತೇನೆ. ಮಿಕ್ಸಿ ಜಾರ್ ಅಥವಾ ಗ್ರೈಂಡರಿಗೆ ಹಾಕ್ಕೊಳ್ಬೋದು. ನಾನಿದನ್ನು ಗ್ರೈಂಡರಿಗೆ ಹಾಕ್ಕೊಂಡು ಫೈನಾಗಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೇನೆ. ಆದಷ್ಟು ಕೈಯಿಂದನೇ ಕಲಸ್ಕೊಳ್ಬೇಕು, ಯಾಕೆಂದರೆ ನಮ್ಮ ಹಿಟ್ಟು ಸ್ವಲ್ಪ ಹುಳಿ ಬರಬೇಕಾಗ್ತದೆ. ಕೈಯಿಂದ ಕಲಸ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಹುದುಗಿ ಬರ್ತದೆ. ಹಿಟ್ಟಿನ ಹದ ಈ ಥರ ಇರಲಿ, ಸ್ವಲ್ಪ ತೆಳು ಇರಲಿ. ನೋಡಿ, ಇದನ್ನು ನಾನೀಗ ಓವರ್ ನೈಟ್ ಮುಚ್ಚಿಡ್ತೇನೆ. ಇದನ್ನು ಆದಷ್ಟು ಸ್ವಲ್ಪ ಬೆಚ್ಚಗಿನ ಜಾಗದಲ್ಲಿ ಇಡಬೇಕಾಗ್ತದೆ. ಹಾಗೆ ಮಾಡಿದಾಗ ನಮ್ಮ ಹಿಟ್ಟು ಚೆನ್ನಾಗಿ ಹುದುಗಿ ಬರ್ತದೆ. ಈಗ ನೋಡಿ, ನಾನು ಮರುದಿನ ಬೆಳಿಗ್ಗೆಗೆ ತಿಂಡಿ ಮಾಡಲಿಕ್ಕೆ ಅಂತ ಈ ಹಿಟ್ಟನ್ನು ರೆಡಿ ಮಾಡಿಕೊಂಡಿದ್ದೇನೆ. ಹಿಟ್ಟನ್ನು ನೋಡುವಾಗಲೇ ನಿಮಗೆ ಗೊತ್ತಾಗ್ಬೋದು ಯಾವ ರೀತಿ ಇದೆ ಅಂತ. ನಾವು ಗ್ರೈಂಡ್ ಮಾಡಿಕೊಳ್ಳುವಾಗ ಆದಷ್ಟು ನಯವಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ನಂತರ ಸ್ವಲ್ಪ ತೆಳುವಾಗಿ ಹಿಟ್ಟನ್ನು ಕಲಸಿಡಬೇಕು ಅಷ್ಟೇ. ಈಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಅಪ್ಲೈ ಮಾಡ್ಕೋತಾ ಇದ್ದೇನೆ. ಈ ಥರ ಮಾಡಿಕೊಂಡ್ರೆ ನಾವು ಇಡ್ಲಿ ಹಾಕಿದಾಗ ಸುಲಭವಾಗಿ ಬರ್ತದೆ. ಎಲ್ಲ ಇಡ್ಲಿ ಪಾತ್ರೆಗೂ ಎಣ್ಣೆಯನ್ನು ಅಪ್ಲೈ ಮಾಡಿಕೊಂಡಿದ್ದೇನೆ. ಈಗ ಒಂದೊಂದೇ ಸ್ಪೂನು ಹಿಟ್ಟನ್ನು ಹಾಕೋತಿದ್ದೇನೆ. ನೋಡಿ, ಈ ರೀತಿ ಎಲ್ಲದಕ್ಕೂ ಹಾಕ್ಕೊಂಡು ಈಗ ಇಡ್ಲಿ ಪಾತ್ರೆಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಇಡ್ಲಿ ಪಾತ್ರೆಯಲ್ಲಿ ನೀರಿಟ್ಟಿದ್ದೇನೆ, ನೀರು ಕೂಡ ಕುದಿ ಬರ್ತಾ ಇದೆ. ಈಗ ಇದನ್ನು ಇಡ್ಲಿ ಪಾತ್ರೆಯಲ್ಲಿಡುವ.
ಇದನ್ನು ನಾವು 15ರಿಂದ 20 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಇಡ್ಲಿ ಚೆನ್ನಾಗಿ ಬೇಯುತ್ತದೆ. ನೋಡಿ, ಇಡ್ಲಿ ರೆಡಿಯಾಗಿದೆ. ಇದನ್ನು ತೆಗೆಯೋ ಮೊದಲು ಒಂದು ಬಟ್ಟೆಯನ್ನು ಒದ್ದೆ ಮಾಡಿಕೊಂಡು ಅದರ ಮೇಲೆ ಎಲ್ಲ ಇಡ್ಲಿ ಪಾತ್ರೆಗಳನ್ನು ಈ ಥರ ಇಟ್ಬಿಡಬೇಕು. ಬೇಗ ನಮ್ಮ ಇಡ್ಲಿ ತಣ್ಣಗಾಗ್ತದೆ. ನೋಡಿ, ಆನಂತರ ಸೈಡಲ್ಲಿ ಸ್ವಲ್ಪ ನಾವು ನೈಫಿಂದ ಈ ಥರ ಓಪನ್ ಮಾಡಿಬಿಟ್ರೆ ನಮ್ಮ ಇಡ್ಲಿ ತೆಗಿಲಿಕ್ಕೆ ಸುಲಭದಲ್ಲಿ ಬರ್ತದೆ. ನೋಡಿ, ಬೆರಳಲ್ಲಿ ಈ ಥರ ಪ್ರೆಸ್ ಮಾಡಿದರೆ ಸಾಕು, ಇಡ್ಲಿ ಬರ್ತದೆ, ಅಂಟ್ಕೊಳ್ಳೋದಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಸಾಫ್ಟಾದ ಮಲ್ಲಿಗೆ ಅಂತ ಇಡ್ಲಿ ರೆಡಿ ಆಯಿತು. ಮನೆಯಲ್ಲಿ ಫಂಕ್ಷನ್ ಇದ್ದಾಗ ನಾವು ಯಾವುದೇ ಟೆನ್ಷನ್ ಇಲ್ಲದೆ ಬೇಕಾದಷ್ಟು ಇಡ್ಲಿಯನ್ನು ಆರಾಮವಾಗಿ ಮಾಡ್ಕೊಳ್ಬಹುದು. ರೇಷನ್ ಅಕ್ಕಿಯಿಂದ ಮಾಡಿಕೊಂಡಂಥ ಈ ಇಡ್ಲಿ ಖಂಡಿತ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇದು ಸಾಂಬಾರು ಅಥವಾ ಚಟ್ನಿ ಜೊತೆ ತಿನ್ನಲಿಕ್ಕೆ ತುಂಬ ಸೂಪರಾಗಿರ್ತದೆ. ಅಡುಗೆ ಬಾರದವರು ಕೂಡ ಈ ಮೆಥಡನ್ನು ಫಾಲೋ ಮಾಡಿಕೊಂಡು ಇಡ್ಲಿ ಮಾಡಿದರೆ ಖಂಡಿತ ನೀವು ಮಾಡಿರೋ ಇಡ್ಲಿ ಕೂಡ ಇದೇ ರೀತಿಯಾಗಿ ಬರ್ತದೆ. ಫ್ರೆಂಡ್ಸ್, ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗಿದ್ದರೆ ತಡ ಮಾಡದೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.